News ಕಾರ್ಕಳದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವಿವಾಗ ಕಾರ್ಕಳದ ನಗರದಲ್ಲಿದ್ದೇವೆ. ಕಾರ್ಕಳ ನಗರದಲ್ಲಿ ಓಡಾಡುವಂತ ವಾಹನಗಳಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಪಾದಚಾರಿಗಳಾಗಿರ್ಬೋದು, ಇವರ ಪರಿಸ್ಥಿತಿ ಅತ್ಯಂತ ಶೋಚನೀಯವಾಗಿದೆ. ಯಾಕಂತ ಹೇಳಿದ್ರೆ, ಮುಖ್ಯವಾಗಿ ಕಾರ್ಕಳದ ಮುಖ್ಯ ರಸ್ತೆಗಳನ್ನು ರಸ್ತೆಗಳು ಅಂತ ಹೇಳುವ ಬದಲು ಮರಣ ಗುಂಡಿಗಳಂತ ಹೇಳ್ಬೋದು. ಎಲ್ಲಿ ನೋಡಿದ್ರಲ್ಲಿ ಗುಂಡಿಗಳೇ ಕಾಣಸಿಗ್ತಿವೆ. ಈ ಗುಂಡಿಗಳಿಂದ ಯಾವಾಗ ಜನರಿಗೆ ಏನಾಗ್ತದೆ ಅನ್ನುವಂತಹ ಭಯದಲ್ಲೇ ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಾರ್ಕಳ ನಗರದಲ್ಲಿ ಮುಖ್ಯವಾಗಿ ಪುರಸಭಾ ವ್ಯಾಪ್ತಿಯಲ್ಲಿ ಹದಗೆಟ್ಟ ರಸ್ತೆಗಳ ಪರಿಸ್ಥಿತಿ ಯಾವ ರೀತಿ ಇದೆ ಎಂಬುದನ್ನು ನಾವು ನಿಮ್ಗೆ ತೋರಿಸ್ತೇವೆ. ವೀಕ್ಷಕರೇ, ನಾವು ಇವಾಗ ಬಂಡಿ ಮಠದಿಂದ ವೆಂಕಟರಮಣ ದೇಗುಲವಾಗಿ ಕಾರ್ಕಳ ಬಸ್ ಸ್ಟ್ಯಾಂಡ್ ಸಂಪರ್ಕಿಸುವಂತಹ ಮುಖ್ಯ ರಸ್ತೆಯಲ್ಲಿದ್ದೇವೆ. ಅಂದ್ರೆ ಸ್ಟೇಟ್ ಬ್ಯಾಂಕ್ ಹತ್ರ ಇದ್ದೇವೆ. ನೀವಿಲ್ಲಿ ಗಮನಿಸಬಹುದು, ರಸ್ತೆಯಲ್ಲಿ ಎಷ್ಟೆಷ್ಟು ದೊಡ್ಡ ಗುಂಡಿಗಳಿದೆ. ಈ ಗುಂಡಿಗಳನ್ನು ತಪ್ಪಿಸ್ಲಿಕ್ಕೆ ವಾಹನ ಸವಾರರು ಯಾವ ರೀತಿ ಪರದಾಡ್ತಿದ್ದಾರೆ ಎಂಬುದನ್ನು. ಮುಖ್ಯವಾಗಿ ವಾಹನ ಸವಾರರು ರಸ್ತೆಯಲ್ಲಿರುವಂತಹ ಗುಂಡಿಗಳನ್ನು ತಪ್ಪಿಸುವುದಕ್ಕೋಸ್ಕರ ರಸ್ತೆ ಬದಿಯಲ್ಲಿ ಫುಟ್ಪಾತ್ಗೆ ಬರ್ತಾ ಇದ್ದಾರೆ. ಫುಟ್ಪಾತ್ ನಲ್ಲಿ ಓಡಾಡುವವರು ಜೀವ ಭಯದಿಂದ ಓಡಾಡುವಂತಹ ಪರಿಸ್ಥಿತಿ ಎದುರಾಗ್ತಿದೆ. ಅದಲ್ಲದೆ ಇಲ್ಲಿರುವಂತಹ ಅಂಗಡಿಯವರು ಹೇಳ್ತಿದ್ದಾರೆ, ರಸ್ತೆಯಲ್ಲಿರುವ ಏನು ಗುಂಡಿಯನ್ನು ತಪ್ಪಿಸ್ಲಿಕ್ಕೆ ವಾಹನ ಸವಾರರು ಫುಟ್ಪಾತ್ಗೆ ಬರ್ತಿದ್ದಾರೆ. ಇನ್ನು ಫುಟ್ಪಾತ್ ನಿಂದ ಯಾವಾಗ ನಮ್ಮ ಅಂಗಡಿಗೆ ನುಗ್ತಾರೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಆಗ್ತಿಲ್ಲ ಅನ್ನುವಂತಹ ಆತಂಕವನ್ನು ಅಂಗಡಿಯವರು ವ್ಯಕ್ತಪಡಿಸ್ತಾ ಇದ್ದಾರೆ.
ಕಾರ್ಲಡ್ ಆಟೋ ಡ್ರೈವಿಂಗ್ ಮಲ್ತೊಂದುಲ್ಲೆ. ಮುಲ್ತ ರೋಡ್ದ ಪರಿಸ್ಥಿತಿ ತೂಂಡಗ ಎಂಕ್ಲೆಗ್ ಬೆನ್ನೆ ಪೂರ ಈ ರಿಕ್ಷಾಗೆ ಒಂದುಂಡು. ಉಂದೆತ ರೋಡ್ದ ಏರುಲ್ಲೆರ್. ದಯದೀದ್ ಒಂಜಿ ರೋಡ್ದ ಬೇಲೆನ್ ಆಯ್ನಾತ್ ಬೇಗ ಮಲ್ಪುನಕ ಒಂಜಿ ಆವಡ್ ಪಂದ್ ಕೇನುವೆ.
ಕಾರ್ಕಳದ ರಸ್ತೆ ಬಗ್ಗೆ ಹೇಳಬೇಕಾದ್ರೆ, ಯಾವುದೇ ಒಂದು ರಸ್ತೆಗಳು ಕಾರ್ಕಳದ್ದು ಸರಿ ಇಲ್ಲ. ಅದರ ಬಗ್ಗೆ ಗಮನ ಹರಿಸಬೇಕಾದದ್ದು ಯಾರು? ಪುರಸಭಾ ಅಧಿಕಾರಿಗಳು ಮತ್ತು ಪುರಸಭಾ ಸದಸ್ಯರುಗಳು. ನಾವು ಚುನಾಯಿಸಿ ಕಳಿಸುವುದು ಅವರನ್ನು. ರಸ್ತೆ ಒಳ್ಳೆ ಮಾಡಬೇಕು, ದಾರಿ ದೀಪ ಒಳ್ಳೆ ಆಗಬೇಕು. ಇದು ಅವರೇ ನಿನ್ನೆ ಪುರಸಭೆಯಲ್ಲಿ ಚರ್ಚೆ ಮಾಡಿಕೊಂಡು ಯಾವುದೇ ಪರಿಹಾರ ಕಾಣಲಿಲ್ಲ.
ಹಾಗಾಗಿ ನಾವು ಸಾಮಾನ್ಯ ಮನುಷ್ಯರು ಹೋದರೆ ಪುರಸಭೆಯಲ್ಲಿ ಯಾರು ಕೇಳುವವರಿಲ್ಲ. ಅಲ್ಲಿ ಅಧಿಕಾರಿಗಳು, ಈಗ ಯಾರ ಮಹಿಳಾ ಅಧಿಕಾರಿ ಬಂದಿದ್ದಾರೆ, ಅವರು ಯಾರು ಹೇಳಿ ಒಂದು ನಮಗೆ ಕಾರ್ಕಳದ ಜನರಿಗೆ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಅವರ ಕಾರ್ಯವೈಖರಿ ಎಲ್ಲ ಉಂಟು. ಹಾಗಾಗಿ ಜನ ಆ ದೇವರೇ ನಮ್ಮ ಎಲ್ಲರನ್ನು ಕಾಪಾಡಬೇಕು ಹೇಳಿ ನಾವು ಬಯಸ್ತೇವೆ.
ಓಕೆ ಸರ್, ಆದ್ರೆ ಈ ರೀತಿ ಒಂದು ರಸ್ತೆ ತೀರಾ ಹದಗೆಟ್ಟಿದೆ. ಇದು ಯಾವಾಗಿನಿಂದ ಅಂದ್ರೆ ಇಂಥ ಪರಿಸ್ಥಿತಿ ಇದೆ ಅಂತ?
ಇದು ಪರಿಸ್ಥಿತಿ ಸುಮಾರು ವರ್ಷಗಳಿಂದ ಉಂಟು. ಪ್ರತಿ ವರ್ಷ ಪ್ಯಾಚ್ ವರ್ಕ್ ಮಾಡ್ತಾರೆ, ಆದರೆ ಅದು ಹಾಕಿ 6 ತಿಂಗಳ ಒಳಗೆ ಪುನಃ ರಸ್ತೆ. ಅದಕ್ಕೆ ಹೊಣೆ ಯಾರು? ಅಧಿಕಾರಿಗಳು ಹೊಣೆ ಆಗ್ತಾರೆ. ಆದರೆ ಇಲ್ಲಿ ಕಾರ್ಕಳದ ಮಟ್ಟಿಗೆ ಯಾವುದೇ ಅಧಿಕಾರಿಗಳಿಗೆ ಯಾವುದೇ ಹೆದರಿಕೆ ಇಲ್ಲ, ಏನು ಮಾಡಿದರೂ ನಡೀತದೆ ಎನ್ನುವ ಒಂದು ಪರಿಸ್ಥಿತಿ ಉಂಟು. ಹಾಗಾಗಿ ಜನರು ಸಹ ಮಾತಾಡೋದಿಲ್ಲ. ಈಚೆಯಿಂದ ಕಳಪೆ ಡಾಮರೀಕರಣ ಮಾಡಿದರೆ ಪುರಸಭಾ ಸದಸ್ಯರುಗಳು ಕೂಡ ಮಾತಾಡೋದಿಲ್ಲ, ಮತ್ತು ಅಧಿಕಾರಿಗಳು ಕೂಡ ಅದು ಯಾಕೆ ಹಾಗೆ ಕಳಪೆ. ಈಗ ಮೊನ್ನೆ ಹಾಕಿದ್ದು, ಮೊನ್ನೆ ಏಪ್ರಿಲ್ ಮೇಯಲ್ಲಿ ಹಾಕಿದ ಡಾಮರ್ ಎಲ್ಲ ಎದ್ದು ಹೋಗಿದೆ. ಅದಕ್ಕೆ ಯಾರು ಹೊಣೆ? ನಮ್ಮ ಸಾರ್ವಜನಿಕರ ತೆರಿಗೆ ಹಣದಿಂದ ಇವರು ಡಾಮರ್ ಎಲ್ಲ ಮಾಡಿ ಹೀಗಾದರೆ ಭಾರಿ ಕಷ್ಟ ಕಾರ್ಕಳದ ಮಟ್ಟಿಗೆ. ಧನ್ಯವಾದಗಳು.
ವೀಕ್ಷಕರೇ, ಮುಖ್ಯವಾಗಿ ಈ ರಸ್ತೆಯ ಇನ್ನೊಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ ಅದು ಒಳಚರಂಡಿ ನೀರಿನ ಸಮಸ್ಯೆ. ಮುಖ್ಯವಾಗಿ ಮಲ್ಲಿಗೆ ಓಣಿಯಲ್ಲಿ ಈ ಸಮಸ್ಯೆಯನ್ನು ನಾವು ಕಾಣ್ಬೋದು. ಸ್ಥಳೀಯರು ಹೇಳುವ ಪ್ರಕಾರ ವರ್ಷವಿಡೀ ಇಲ್ಲಿಯ ಮ್ಯಾನ್ ಹೋಲ್ಗಳಲ್ಲಾಗಿರ್ಬೋದು ಅಥವಾ ರಸ್ತೆಯಲ್ಲಾಗಿರ್ಬೋದು ಏನು ಸ್ವಚ್ಛತೆಯನ್ನು ಕಾಣ್ಬೋದು, ಯಾವುದೇ ರೀತಿಯ ನೀರು ಹೊರಬರುವುದನ್ನು ಕಾಣ್ಲಿಕ್ಕೆ ಸಿಗ್ಲಿಕ್ಕಿಲ್ಲ. ಆದ್ರೆ ಮಳೆಗಾಲ ಬಂದಾಗ ಏನು ಮ್ಯಾನ್ ಹೋಲ್ನಿಂದ ನೀರು ಹೊರ ಬರ್ತದೆ, ದುರ್ನಾತ ಇಲ್ಲಿ ಉಂಟಾಗ್ತದೆ ಅಂತ ಹೇಳ್ತಾರೆ. ಅವರೇ ಹೇಳೋ ಪ್ರಕಾರ ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ಒಳಚರಂಡಿ ನೀರಿನ ನಿರ್ವಹಣೆ, ಒಳಚರಂಡಿ ವ್ಯವಸ್ಥೆಯ ನಿರ್ವಹಣೆ ಮಳೆಗಾಲದಲ್ಲಿ ಸರಿಯಿಲ್ಲ ಅನ್ನುವಂಥದ್ದು. ಯೋಜನೆ ಒಳ್ಳೇದಿದೆ, ಆದ್ರೆ ಮಳೆಗಾಲದಲ್ಲಿ ಒಳಚರಂಡಿ ನೀರಿನ ನಿರ್ವಹಣೆ ಸರಿಯಿಲ್ಲ ಅಂತ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಾವು ಇವಾಗ ಅನಂತ ಶಯನದಲ್ಲಿದ್ದೇವೆ. ಈ ಅನಂತ ಶಯನದಿಂದ ಒಂದು ಕಡೆ ನೀವು ನೋಡ್ಬೋದು ಕೋರ್ಟ್ ರಸ್ತೆಗೆ ಹೋಗುವ ದಾರಿ. ಈ ಕೋರ್ಟ್ ರಸ್ತೆ ಹೋಗುವ ದಾರಿಯಲ್ಲಿ ಭುವನೇಂದ್ರ ಕಾಲೇಜ್ ಆಗಿರ್ಬೋದು, ಪೆರ್ವಾಜೆ ಶಾಲೆ ಆಗಿರ್ಬೋದು, ಜೆಸಿಸ್ ಆಗಿರ್ಬೋದು, ಹಾಗೆ ಐಬಿಗೆ ಹೋಗುವ ಕೂಡ ರಸ್ತೆ ಇದಾಗಿದೆ. ಇನ್ನೊಂದು ಕಡೆ ಅನಂತ ಶಯನ ತೆಳ್ಳಾರು ರಸ್ತೆ. ಈ ಒಂದು ತೆಳ್ಳಾರು ರಸ್ತೆಯಲ್ಲಿ ಗಾಜ್ರಿಯ ಆಸ್ಪತ್ರೆ, ರಾಘವೇಂದ್ರ ಮಠ, ತೆಳ್ಳಾರು, ಮುಂಡ್ಲಿಗೆ, ಹೀಗೆ ಈ ಎರಡೂ ರಸ್ತೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಯಾವಾಗ ಬೇಕು ಯಾವಾಗ್ಲೂ ಸಾವಿರಾರು ಜನ ಓಡಾಡ್ತಾರೆ. ಆದ್ರೆ ಈ ರಸ್ತೆಯ ಪರಿಸ್ಥಿತಿ ಮಾತ್ರ ತೀರಾ ಹದಗೆಟ್ಟಿದೆ. ನೀವು ಈ ಒಂದು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯ ರಸ್ತೆ ಇಲ್ಲಿದೆ ಅಂತ. ಜನ ಓಡಾಡ್ಲಿಕ್ಕೂ ಕೂಡ ಈ ರಸ್ತೆಯಲ್ಲಿ ಭಯ ಪಡ್ತಾರೆ. ನೋಡೋಣ ಇಲ್ಲಿಯ ಜನ ಏನ್ ಹೇಳ್ತಾರೆ ಎಂಬುದನ್ನು.
ನಾನು 25 ವರ್ಷದಿಂದ ಇಲ್ಲಿ ರಿಕ್ಷಾ ಬಿಡ್ತಿದ್ದೇನೆ. ಎಲ್ರಿಗೂ ಗೊತ್ತುಂಟು ವಸಂತ ನಾಯ್ಕ್ ಅಂತ.
25 ವರ್ಷದಿಂದ ಈ ಅವಸ್ಥೆ ಇಷ್ಟರ ತನಕ ಬರಲಿಲ್ಲ. ಯಾವ ಅಧಿಕಾರಿಗಳು ನಮಗೆ ಸ್ಪಂದನೆ ನೀಡ್ತಾ ಇಲ್ಲ. ನಾವಾಗಿ ಕೇಳುವುದಲ್ಲ, ಅವ್ರಿಗೆ ಕಾಣ್ತದೆ. ಈಗ ಸ್ವಲ್ಪ ಹೊತ್ತು ಮುಂಚೆ ಒಂದಲ್ಲಿ ಗಾಡಿ ಹೋಯ್ತು, ಇದರಲ್ಲಿ ಶೂಟಿಂಗ್ ಅಲ್ಲಿ ಬರುವುದಾದ್ರೆ ಬರ್ಬೋದು, ಇನ್ನೂ ಹೋಯ್ತು. ಹೇಳುವವರಿಗೆ ಅವರಿಗೆ ಕೂಡ ಹೇಳ್ಬೋದು. ಎಲ್ಲರ ಅಧಿಕಾರಿಗಳು, ಶಾಸಕರು, ಇವರು ಕೌನ್ಸಿಲರ್ಗಳು ಎಲ್ಲ ತಿರುಗ್ತಿದ್ದಾರೆ. ಎಂತ ಅವಸ್ಥೆ ಅಂತ ಗೊತ್ತಿಲ್ಲ, ಸರಿ ಮಾಡ್ತಾರೆ ಇಲ್ವಾ. ಮೊನ್ನೆ ಒಂದು ಬೈಕಲ್ಲಿ ಸ್ಕಿಡ್ ಆಗಿ ಬಿದ್ದು ಕೇಸ್ ಬೇಡ ಅಂತ ಹೇಳಿ ಪಾಪ ಆದ್ರೂ ಅವ್ರದ್ದು ಬೆನ್ನು ಮೂಳೆ ಮುರಿದೋಗಿದೆ. ಇದಕ್ಕೆಲ್ಲ ಕಾರಣ ಹೊಣೆ ಇದು ಮಾಡಿಸುವಂತ ಅಧಿಕಾರಿಗಳು.
ಈಗ ಇದೆ 25 ವರ್ಷದಿಂದ ನೀವಿದ್ದೀರಿ, 25 ವರ್ಷದಿಂದ ಈ ಸಮಸ್ಯೆ ಇಲ್ಲ, ಆದ್ರೆ ಈ ವರ್ಷ ಬಂದಿದೆ.
ಹೌದು, ಇಲ್ಲ,
ಯಾಕೆ ಈ ಸಮಸ್ಯೆ ಬಂತು?
ಅದು ಗೊತ್ತಿಲ್ಲ. ಎಂತದ್ದು ನೀರಾವರಿ ಹೇಳ್ತಾರೆ, ಸರ್ಕಾರದ ಪ್ರಾಜೆಕ್ಟ್ ಅಂತ ಹೇಳ್ತಾರೆ. ಅದು ನಮ್ಗೆ ಗೊತ್ತಾಗುದಿಲ್ಲ, ನಾವು ದುಡಿಯುವವರು.
ಹ್ಮ್.
ಎಂತ ಕಷ್ಟ ಅಂದ್ರೆ ನಮ್ಗೆ ಮಾತ್ರ ಕಷ್ಟ ಅಲ್ಲ, ಇಲ್ಲಿ ರಿಕ್ಷಾದವರು ಕೂಡ ತೆಳ್ಳ ರೋಡಿಗೆ ಬಾಡಿಗೆ ಬರುವುದಿಲ್ಲ ಅಂತ ಹೇಳ್ತಿದ್ದೇವೆ ನಾವು.
ಹ್ಮ್.
ನಾವೆಂತ ಹೇಳ್ತೇವೆ ಅಂದ್ರೆ ಇದರಲ್ಲಿ ಆಗುದಿಲ್ಲ, ಬೆನ್ನು ನೋವಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಇಬ್ರು ಇದ್ದಾರೆ, ಕೇಳಿ ಬೇಕಾದ್ರೆ, ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್.
ಇದಕ್ಕೆಲ್ಲ ಕಾರಣ ಈ ಪ್ರಾಜೆಕ್ಟ್ ಅಂತ. ಇದು ಮತ್ತೆ ಮಾಡ್ಬೋದಿತ್ತು, ಫಿನಿಶಿಂಗ್ ಮಾಡ್ಬೋದಿತ್ತು, ಇವರು ಮಾಡ್ಲಿಲ್ಲ. ಅದು ಯಾಕಂತ ಗೊತ್ತಿಲ್ಲ.
ಕಾರ್ಕಳದಲ್ಲಿ ತೆಳ್ಳಾರು ರಸ್ತೆ ಮತ್ತು ಕೋರ್ಟಿಗೆ ಹೋಗುವಂತಹ ರಸ್ತೆ ಮತ್ತು ಭುವನೇಂದ್ರ ಕಾಲೇಜಿಗೆ ಸಂಪರ್ಕಿಸುವಂಥ ಈ ರಸ್ತೆಯಲ್ಲಿ ಹಲವು ತಿಂಗಳುಗಳಿಂದ ತುಂಬ ಅವ್ಯವಸ್ಥೆ ಆಗಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿರುವಂಥ ಏರು ತಗ್ಗು, ಕೆಸರು, ಹೊಳ್ಳ ಇತ್ಯಾದಿಗಳಿಂದ ಇಲ್ಲಿ ಮಕ್ಕಳನ್ನ ಶಾಲೆಗೆ ಬಿಡ್ಲಿಕ್ಕೆ ಬರುವಂಥ ತಾಯಂದಿರು ಸ್ಕೂಟರಲ್ಲಿ ಬರ್ತಾರೆ, ಅವರು ಅನೇಕ ಜನ ಬಿದ್ದಿದ್ದಾರೆ. ಮತ್ತು ಇದೊಂದು ಏನಂತ ಹೇಳಿದ್ರೆ ಎಲ್ಲರಿಗೂ ಸವಾಲಾಗುವಂಥ ವಿಷಯ. ಸಮಯಕ್ಕೆ ಸರಿಯಾಗಿ ರೀಚ್ ಆಗಲಿಕ್ಕೆ ಆಗುದಿಲ್ಲ ಅಂತ ಆದ ಕೂಡಲೇ ಅವಸರದಲ್ಲಿ ಬಂದು ಬಿದ್ದ ಅನೇಕ ಮಂದಿ ಇಲ್ಲಿದ್ದಾರೆ. ಇದು ಜೀವಕ್ಕೆ ಅಪಾಯ ಆಗುವ ರೀತಿಯಲ್ಲಿದೆ ಮತ್ತು ಇದನ್ನು ಆದಷ್ಟು ಬೇಗ ಸರಿ ಮಾಡದಿದ್ದರೆ ಕಾರ್ಕಳದಲ್ಲಿ ಅನೇಕ ಜನ ಅಂಗವಿಕಲರಾಗುವಂತಹ ಒಂದು ವ್ಯವಸ್ಥೆಯೂ ಇದಾಗಿದೆ. ಮಾತ್ರ ಅಲ್ಲದೆ ಇಂತಹದ್ದು ಒಂದು ಊರಿಗೆ ಶೋಭೆ ತರುವಂಥದ್ದಲ್ಲ. ಕಾರ್ಕಳದ ಹೃದಯ ಭಾಗದಲ್ಲಿ ಇಂತಹ ರಸ್ತೆ ಅಂತ ಹೇಳಿದರೆ ಇದು ನಾಗರಿಕರಿಗೊಂದು ಶೋಭೆ ತರುವಂಥದ್ದಲ್ಲ, ಅವಮಾನದ ವಿಷಯ ಅಂತ ನಾನು ತಿಳ್ಕೊಳ್ತೇನೆ. ಸಂಪರ್ಕ ಸರಿಯಾಗಿರ್ಬೇಕು. ಇಲ್ಲಿ ಮಕ್ಕಳು ಗಜರೆ ಆಸ್ಪತ್ರೆ ಹೋಗುವಂಥವ್ರು ಇರ್ತಾರೆ. ಅವಸರ ಅನ್ನೋದು ಅವರ ಎಲ್ಲ ಟೈಮಿಂಗ್ಸ್ನಲ್ಲಿ ಇರುತ್ತೆ. ಆ ಕಾಲದಲ್ಲಿ ಹೆಚ್ಚು ಅವಘಡಗಳಾಗ್ತದೆ. ಇದನ್ನು ಗಮನಿಸ್ಲಿಕ್ಕೆ ಆಗುದಿಲ್ಲ, ಇದನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ದಿನಕ್ಕೊಂದೊಂದು ಸ್ವರೂಪವನ್ನು ಪಡ್ಕೊಳ್ತಿರುವಂಥ ಈ ರಸ್ತೆಯನ್ನು ಆದಷ್ಟು ಶೀಘ್ರದಲ್ಲಿ ಸರಿ ಮಾಡಿ ನಾಗರಿಕರಿಗೆ ಸುಗಮಗೊಳಿಸಿಕೊಡ್ಬೇಕು ಅಂತೇಳಿ ನಾಗರಿಕರ ಪರವಾಗಿ ವಿನಂತಿ.
ಈಗ ನೀವು ದಿನನಿತ್ಯ ಅನಂತಶಯನ ರಸ್ತೆಯಲ್ಲಿ ಬರ್ತಿದ್ರಿ, ಮಕ್ಕಳನ್ನು ಶಾಲೆ ಕರ್ಕೊಂಡು ಹೋಗುವಾಗ. ಆದ್ರೆ ರಸ್ತೆ ಪರಿಸ್ಥಿತಿ ಹೇಗಿದೆ, ನೀವೇ ಹೇಳ್ಬೇಕು.
ರಸ್ತೆ ಪರಿಸ್ಥಿತಿ ಒಂದು ವಿನಾಯಕ ಬೆಟ್ಟದಿಂದ ಒಂದು ಪರಿಸ್ಥಿತಿನೇ ರಸ್ತೆದು. ಒಂದ್ಸತಿ ಗುಡ್ಡೆ ಅಂಗಡಿಯಲ್ಲಿ ನಾವು ಬಿದ್ದಿದ್ದೀವಿ, ಆಕ್ಸಿಡೆಂಟ್ ಆಗಿದೆ. ಏನೋ ದೇವ್ರ ದಯದಲ್ಲಿ ಮಕ್ಕಳು ನಾನು ಉಳ್ಕೊಂಡಿದ್ದು. ಆದ್ರೆ ರಸ್ತೆ ಅಂದ್ರೆ ಈಗಂತೂ ರಸ್ತೆಯಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ನಾನು ತುಂಬಾ ಸುತ್ತಾಡ್ಕೊಂಡು ಬರೋದು, ಇಡೀ ಕಾರ್ಕಳ ಸುತ್ತಾಡ್ಕೊಂಡು ಮತ್ತೆ ಬರ್ಬೇಕು ಸ್ಕೂಲ್ಗೆ. ಬೆಳಗ್ಗೆ ಕೂಡ ಹಾಗೇನೆ, ಬೆಳಗ್ಗೆ ಅವ್ರದ್ದು ಪಪ್ಪ ಕರ್ಕೊಂಡು ಬರ್ಲಿಕ್ಕೆ ಬರ್ತಾರೆ ಬಿಡ್ಲಿಕ್ಕೆ. ಆವಾಗ ಕೂಡ ಅದೇ ಪರಿಸ್ಥಿತಿ. ಒಂದ್ ಕಡೆ ಸ್ವಲ್ಪ ಲೇಟ್ ಆದ್ರೆ ಫಾಸ್ಟಲ್ಲಿ ಬರಂಗಿಲ್ಲ, ಹಾಗಾಗ್ತದೆ. ಬರುವಾಗ ಹೋಗುವಾಗ ಎಲ್ಲ ನನಗೆ ತುಂಬಾ ಕಷ್ಟ ಆಗ್ತದೆ ಹೋಗ್ಲಿಕ್ಕೆ ರಸ್ತೆಯಿಂದ. ಆ ರಸ್ತೆ ನೋಡಿದ್ರೆ ರಸ್ತೆ ಎಲ್ಲಿದೆ ಅಂತ ನಾವು ಹುಡುಕ್ಬೇಕು. ಇನ್ನು ಮಳೆ ಟೈಮಲ್ಲಂತೂ ಎಲ್ಲ ಕಡೆ ನೀರ್ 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 ಇರ್ತದೆ. ಎಲ್ಲಿ ರಸ್ತೆ ಇದೆ ಅಂತ ಗೊತ್ತಾಗೋದಿಲ್ಲ. ಎರಡು ಕಾಲ್ ಹೀಗೆ ಬಿಟ್ಕೊಂಡು ನಾವು ಸ್ಟಾರ್ಟಿಂಗ್ ಅಲ್ಲಿ ಟ್ರೈನಿಂಗ್ ತಗೊಳ್ತೀವಲ್ಲ ಸ್ಕೂಟಿ, ಹಾಗನ್ಸ್ತದೆ. ಈಗ ನೀವು 10 ಸ್ಪೀಡ್ 20 ಸ್ಪೀಡ್ಗಿಂತ ಮೇಲೆ ಹೋಗ್ಲಿಕ್ಕೇನೆ ಇಲ್ಲ, ಹಾಗಾಗ್ತದೆ. ನನಗೆ ತುಂಬಾ ಕಷ್ಟ ಆಗ್ತದೆ. ನಾನು ಹೇಳಿದ್ದೆ ಮುಂಚೆ ಕೂಡ ಮೇಡಮ್ ಹತ್ರ, ತುಂಬಾ ಕಷ್ಟ ಆಗ್ತದೆ ನನಗೆ, ನೀವು ಒಂದು ಯೂಟ್ಯೂಬ್ ಮಾಡಿ. ನಾನೇ ಎಣ್ಸಿದೆ ವಿಡಿಯೋ ಮಾಡ್ಕೊಂಡು ಅವ್ರಿಗೆ ಕೊಡ್ಬೇಕಂತ. ಬಟ್ ಇವತ್ತು ಅವಕಾಶ ಸಿಕ್ತು, ಅವರೇ ಮಾಡ್ತಾ ಇದ್ದಾರೆ, ಒಳ್ಳೇದಾಯ್ತು. ಯಾಕಂದ್ರೆ ಅದು ಜನಗಳಿಗೆ ಗೊತ್ತಾಗ್ಬೇಕು, ನಾವು ಓಟ್ ಕೊಡ್ತಾ ಇದೀವಿ ಅಂದ್ರೆ ನಾವು ಫಸ್ಟ್ ಆಫ್ ಆಲ್ ಅವ್ರ ಕೈ ಮುಕ್ಕೊಂಡು ನಿಂತ್ಕೊಳ್ತಾರೆ, ಮತ್ತೆ ನಾವು ಅವ್ರ ಕೈ ಮುಕ್ಕೊಂಡು ನಿಲ್ಬೇಕು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಬೇಕು, ನಮ್ಗೆ ಇದು ಮಾಡಿಕೊಡಿ ಅದು ಮಾಡಿಕೊಡಿ. ರಸ್ತೆ ತುಂಬಾ ಅಧ್ವಾನ ಇದೆ, ಹೇಳಲಿಕ್ಕಾಗೋದಿಲ್ಲ. ಫೋರ್ ವೀಲರ್ಗೆ ಆಗದೆ ಹೇಗಾದ್ರೆ ಹೋಗ್ತದೆ, ಟೂ ವೀಲರ್ ಅವರಂತೂ ಹೋಗ್ಲಿಕ್ಕೇನೆ ಆಗೋದಿಲ್ಲ. ಫಾಸ್ಟ್ ಹೋದ್ರೆ ಬೀಳ್ಬೇಕು ಮಕ್ಕಳನ್ನು. ನಾನು ಬಿದ್ದಿದ್ದೀನಿ ಒಂದ್ಸತಿ, ಹಾಗಾಗಿ ನನಗೆ ಹೇಳ್ಬೇಕು ಅನ್ಸ್ತಾ ಇದೆ.
ಓಕೆ, ಎಲ್ರಿಗೂ ನಮಸ್ತೆ. ಈಗಷ್ಟೇ ನಮ್ಮ ಕೋರ್ಟ್ ರೋಡಲ್ಲಿ ರಸ್ತೆಗಳು ಅಸ್ತವ್ಯಸ್ತವಾಗಿದೆ. ಶಾಲೆ ಸ್ಟಾರ್ಟ್ ಆಗುವಾಗಲೇ ಈ ತರದ ಒಂದು ವ್ಯವಸ್ಥೆ ಮಾಡಿರೋದು ತುಂಬಾ ಬೇಸರ ತಂದಿದೆ. ಯಾಕಂತ ಹೇಳಿದ್ರೆ ಪೇರೆಂಟ್ಸ್ ಎಲ್ಲರೂ ಶಾಲೆಗೆ ಬರ್ಬೇಕಾದ್ರೆ ಹೇಳ್ತಾ ಇದ್ದಾರೆ, ಸೊ ಬರುವಾಗ ಸ್ವಲ್ಪ ಲೇಟ್ ಆಯ್ತು ಮ್ಯಾಮ್, ಅಲ್ಲಿ ಸ್ವಲ್ಪ ಸ್ಟ್ರಕ್ ಆಗಿತ್ತು, ಆಚೆ ಈಚೆ ಹೋಗ್ಲಿಕ್ಕೆ ನಮಗೆ ವ್ಯವಸ್ಥೆಗಳು ಸರಿ ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಈಗ ನಾವು ಈಗಿನ ಪರಿಸ್ಥಿತಿಗೆ ಮಕ್ಕಳನ್ನ ಬೆಲ್ಟ್ ಹಾಕಿಕೊಂಡು ಬರ್ತಾ ಇದ್ದೇವೆ. ಇಷ್ಟು ಜೋರು ಮಳೆ ಬರ್ಬೇಕಾದ್ರೆ ಆ ತರ ರಸ್ತೆಗಳು ಕೂಡ ಅಸ್ತವ್ಯಸ್ತ ಆಗ್ತಾ ಇರ್ಬೇಕಾದ್ರೆ ಮಕ್ಕಳಿಗೂ ಕೂಡ ಪೇರೆಂಟ್ಸ್ಗೂ ಕೂಡ ಶಾಲೆಗೆ ಬರ್ಲಿಕ್ಕೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಹಾಗಾಗಿ ಇದರ ಯಾರು ವ್ಯವಸ್ಥಾಪಕರು ನಂಗೆ ಖಂಡಿತ ಗೊತ್ತಿಲ್ಲ. ದಯವಿಟ್ಟು ತಮ್ಮೆಲ್ಲರಲ್ಲೂ ನಾನೊಂದು ವಿನಂತಿಯನ್ನ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ನೀವು ಆದಷ್ಟು ಬೇಗ ಇದನ್ನ ದುರಸ್ತಿಯನ್ನ ನೀವು ವ್ಯವಸ್ಥೆ ಸರಿ ಮಾಡಿಸ್ಬೇಕಿತ್ತು. ಇನ್ನು ಮುಂದಾದರೂ ಆದಷ್ಟು ಬೇಗ ನಮ್ಮ ಮಕ್ಕಳಿಗೆ ಯಾರಿಗೂ ಕಷ್ಟ ಆಗದೇ ಇರೋ ತರ ಖುಷಿ ಖುಷಿಯಿಂದ ಮಕ್ಕಳು ಶಾಲೆಗೆ ಬರೋ ತರ ನೀವೆಲ್ಲರೂ ಮಾಡ್ಕೊಡ್ಬೇಕಾಗಿ ನಿಮ್ಮಲ್ಲಿ ಮನವಿಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ ಇಡೀ ಶಾಲೆಯ ಪರವಾಗಿ.
ಜೋಡ್ ರಸ್ತೆ ಇದರ ಬಗ್ಗೆ ಹೇಳೋದಾದರೆ, ಬಂಗ್ಲೆಗುಡ್ಡೆ ಜಂಕ್ಷನಿಂದ ಜೋಡ್ ರಸ್ತೆ ತನಕ ಒಂದು ಹೊಂಡ ಗುಂಡಿಗಳಿಂದ ಕೂಡಿದೆ ಮತ್ತು ವಾಹನಗಳು ಹೋಗುವ ರೀತಿಗಳು ಸರಿ ಇಲ್ಲ ಮತ್ತು ಮಳೆ ಬಂದಾಗ ಅಲ್ಲಿ ಕೆರೆ ಥರ ಆಗ್ತದೆ. ಅದಕ್ಕೆ ಏನಾದರೂ ಒಂದು ಸರಿಯಾದ ಪರಿಹಾರ ಮಾಡಿದರೆ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಜೊತೆಗೆ ಚರಂಡಿ ಕೂಡ ಇಲ್ಲದೆ ಇರುವುದರಿಂದ ಅದು ಮಾಡಿದ ಕೆಲಸ ಸರಿ ಇಲ್ವೋ ಏನೋ ಗೊತ್ತಿಲ್ಲ. ರೋಡಲ್ಲಿ ಅಲ್ಲಿ ಪೈಪ್ ಹಾಕಿದ್ದಾರೆ, ಆದರೆ ನೀರು ಅದರಲ್ಲಿ ಹೋಗೋದು ತೊತ್ತಾ ಇಲ್ಲ ಅನಿಸ್ತಾ ಇದೆ. ನಾವೆಲ್ಲಾದ್ರೂ ಹೋಗೋದಾದ್ರು ಕೂಡ ನೀರು ಮೈ ಮೇಲೆ ಹಾರ್ತಾ ಇರ್ತದೆ, ವಾಹನಗಳು ವಿಪರೀತ ಸ್ಪೀಡಲ್ಲಿ ಇರ್ತವೆ. ಅದಕ್ಕೆ ಏನಾದರೂ ವ್ಯವಸ್ಥೆಗಳು ಈ ಸರ್ಕಾರದ ಅಥವಾ ಪಂಚಾಯತ್ ಅಥವಾ ಸಂಬಂಧಪಟ್ಟವರು ಮಾಡಿದರೆ ಒಳ್ಳೆಯದು ಅನ್ನೋ ನನ್ನ ಅನಿಸಿಕೆ. ಇನ್ನು ಜೋಡ್ ರಸ್ತೆಯಿಂದ ಬಂಗ್ಲೂರು ಹೋಗುವ ಮಧ್ಯೆ ಕುಕ್ಕುಂದೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆ ಪರಿಸರದಲ್ಲಿ ಸುಮಾರು ಒಂದು 750, ಜಾಸ್ತಿ ಇರ್ಬೋದು, 700ರಿಂದ 750 ಮನೆಗಳಿದೆ. ಅಲ್ಲಿಂದ ಬೆಳಗಿನ ಹೊತ್ತಲ್ಲಿ ಬೇಕಾದಷ್ಟು ವಾಹನಗಳು, ಮಕ್ಕಳು, ಶಾಲಾ ವಾಹನಗಳು ಬರ್ತಾ ಇರ್ತವೆ. ಅಲ್ಲಿ ಮೊದಲು ಬ್ಯಾರಿಕೇಡ್ ಹಾಕಿದ್ರು ಪೂರ್ಣಿಮಾ ಬಟ್ಟೆ ಅಂಗಡಿಯವರು ಮತ್ತು ಗಣೇಶೋತ್ಸವದ ಸಮಿತಿಯವರು. ಇವತ್ತು ಏನೋ ಒಂದು ಅವರ ವೈಯಕ್ತಿಕ ಕಾರಣಕ್ಕೆ ಅಥವಾ ಏನೋ ಸಭಾ ಸಮಾರಂಭಗಳಿಗೆ ತಗೊಂಡು ಹೋಗೋದಕ್ಕೋಸ್ಕರ ಅದನ್ನು ತಕೊಂಡು ಹೋಗಿ ಎಲ್ಲೋ ಇಟ್ಟಿದ್ದಾರೆ. ನನಗೇನೆ 2-3 ಸರಿ ಆಯಿತು. ಮತ್ತು ನಿನ್ನೆ ಕೂಡ ನನಗೆ ಒಂದು ಬೈಕ್ನವರು ಏನೋ ಒಂದು ಸೆಕೆಂಡಿನಲ್ಲಿ ಉಳಿದೆ ನಾನು, ಇಲ್ಲಾಂದ್ರೆ ನಾನು ನನ್ನ ಮಿಸ್ಸಸ್ ಸೇರ್ಕೊಂಡು ನಾವು ಸಾಯ್ತಾ ಇದ್ವು. ಆಗಲೇ ಹೋಗಿ ನಾನು ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೇನೆ. ಸ್ಟೇಷನ್ನವರು ಒಳ್ಳೆ ನಮಗೆ ಸ್ಪಂದನ ಕೊಟ್ಟಿದ್ದಾರೆ. ಇವತ್ತು ಕೂಡ ಸ್ಟೇಷನ್ನ ಒಬ್ಬರು ಪೊಲೀಸರವರು ನಮ್ಮ ಹತ್ರ ಮಾತಾಡಿದ್ದಾರೆ, ರಿಪೇರಿ ಆಗ್ತಾ ಇದೆ, ಸ್ವಲ್ಪ ಕೆಟ್ಟೋಗಿದೆ, ಅದನ್ನು ಇವತ್ತು ಅಥವಾ ನಾಳೆ ನಾವು ಇಡ್ತೇವೆ ಅಂತ ಹೇಳಿದ್ದಾರೆ.
ಅಂದ್ರೆ ಬ್ಯಾರಿಕೇಡ್ ಸಮಸ್ಯೆ ಅಂತ ಹೇಳುದು, ಇಲ್ಲಿ ಬ್ಯಾರಿಕೇಡ್ ಇಡುವುದು ಸಮಸ್ಯೆ, ಬ್ಯಾರಿಕೇಡ್ ಇಲ್ಲ ಅನ್ನುವ
ಬ್ಯಾರಿಕೇಡ್ ಇಲ್ಲ ಅನ್ನೋ ಸಮಸ್ಯೆ, ಇನ್ನೊಂದು ಬ್ಯಾರಿಕೇಡ್ ಇಡುವಂಥ ವ್ಯವಸ್ಥೆ ರೀತಿ ಕೂಡ ಸರಿ ಇಲ್ಲ ಅಂತ ನನಗನ್ನಿಸ್ತದೆ. ಯಾಕಂದರೆ ಬ್ಯಾರಿಕೇಡನ್ನು ನೇರ ನೇರವಾಗಿ ಇಟ್ಟಾಗ ಅವರು ನೇರ ಮಧ್ಯದಲ್ಲಿ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅದನ್ನು ಜಿಗ್ಜಾಗ್ ಟೈಪ್ ಇಟ್ಟಾಗ ಖಂಡಿತ ಅವರು ಸ್ಲೋ ಮಾಡಲೇಬೇಕು. ಆ ಥರದ ವ್ಯವಸ್ಥೆ ಇದ್ದರೆ ಒಳ್ಳೆಯದು ಅಂತ. ನಿಮಗೆ ಇನ್ನೂ ಗೊತ್ತಿರ್ಬೋದು ಎಲ್ರಿಗೂ, ಸರ್ವಜ್ಞ ಸರ್ಕಲ್ ಹತ್ರನೂ ತುಂಬ ಆಗ್ತಾ ಇದೆ, ಅದು ಎಲ್ಲರ ಗಮನಕ್ಕೆ ಬಂದಿರೋದೇ. ಅಲ್ಲೂ ಕೂಡ ನನಗೆ ಮೊನ್ನೆ ಒಂದ್ಸರಿ ಹಾಗೇ ಆಯಿತು. ನಾನು ನಕರೆ ಸೈಡಿಗೆ ಹೋಗುವವನು, ಅವರು ಸ್ಪೀಡನ್ನು ಸ್ವಲ್ಪವೂ ಕಡಿಮೆ ಮಾಡದೆ ಸುಮಾರು ನನಗೆ 70, 80ರಿಂದ 100 ಸ್ಪೀಡಲ್ಲಿ ಇದ್ದಾರೆ ಅಂತಲೂ ಹೇಳ್ಬೋದು. ಆ ಥರ ಹೋದರೆ ನಾವು ಸಾಮಾನ್ಯ ಒಂದು ಟರ್ನ್ ಮಾಡುವವರು ಅಥವಾ ಹೋಗೋರು ಹೇಗೆ ಹೋಗ್ಬೋದು ಅನ್ನೋದನ್ನು ನಮಗೆ ಯೋಚನೆ ಮಾಡಬಾರ್ದಂಥ ಸ್ಥಿತಿ ಆಗಿದೆ. ಹಾಗಾಗಿ ಈ ಬಗ್ಗೆ ಯಾರೇ ಆಗಲಿ ಸಂಬಂಧಪಟ್ಟವರು ಇದನ್ನು ಕ್ರಮ ಕೈಗೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಆದರೆ ಬಂಗ್ಲೆಗುಡ್ಡೆ ದೇವಸ್ಥಾನದ ಸರ್ಕಲ್ ಹತ್ರ ಖಂಡಿತ ಬ್ಯಾರಿಕೇಡ್ ಬೇಕು, ಹಂಪು ಹಾಕಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಬ್ಯಾರಿಕೇಡ್ ಅಂತೂ ಖಂಡಿತ ಬೇಕು, ಅದು ಜಿಗ್ಜಾಗ್ ಟೈಪಲ್ಲಿ ಇರಬೇಕು ಅನ್ನೋ ನನ್ನ ಅನಿಸಿಕೆ. ಯಾವಾಗಲೂ ನನ್ನ ಗೊತ್ತಿದ್ದ ಮಟ್ಟಿಗೆ ವಾಹನದ ರೂಲ್ಸ್, ರೋಡ್ ರೂಲ್ಸ್ ಏನಿದೆ ಅಂತ ಹೇಳಿದರೆ, ವೇಗವಾಗಿ ಹೋಗುವಂಥ ವಾಹನಗಳು ಎಡಬದಿಯಿಂದ ಹೋಗಬೇಕು, ನಿಧಾನವಾಗಿ ಹೋಗುವಂಥ ವಾಹನಗಳು ಎಡಬದಿಯಿಂದ ಹೋಗಬೇಕು, ಸ್ಪೀಡಾಗಿ ಹೋಗುವಂಥ ವಾಹನಗಳು ಬಲಬದಿಯಿಂದ ಹೋಗಬೇಕು ಅಂತ ಇದೆ. ಆದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ರೋಲರ್ಗಳು, JCBಗಳು ಅಥವಾ ಕ್ರೇನ್ಗಳಾಗಲಿ ಅದು ಬಲಬದಿಯಲ್ಲಿ ಹೋಗ್ತಿರ್ತದೆ, ಎಡಬದಿಯಲ್ಲಿ ಓವರ್ಟೇಕ್ ಮಾಡುವಂಥ ಪರಿಸ್ಥಿತಿ ಇದೆ ಇಲ್ಲಿ. ಅದು ಈ ಪೊಲೀಸ್ ಇಲಾಖೆಯವರು ಅಥವಾ ಸಂಬಂಧಪಟ್ಟವರು ಅದನ್ನು ಒಂದು ಸರಿ ಮಾಡಿದರೆ ನಮಗೆ ಇಲ್ಲಿ ಎಡಬದಿಯಿಂದ ಹೋಗೋದು ಹೆದರಿಕೆ ಕೂಡ ಆಗ್ತದೆ. ಯಾಕಂತ ಹೇಳಿದ್ರೆ ಅದು ರೂಲ್ಸ್ ಸರಿಯಲ್ಲ, ಖಂಡಿತ ಸರಿಯಲ್ಲ. ನಾನು ಬೇಕಾದ್ರೆ ಯಾರು ಕರೆದ್ರೂ ಹೇಳ್ತೇನೆ ನಾನು, ಸ್ಪೀಡ್ ಹೋಗುವವರು ಬಲಬದಿಯಲ್ಲಿ ಹೋಗಬೇಕು, ಸ್ಲೋ ಹೋಗುವವರು ಎಡಬದಿಯಲ್ಲಿ ಹೋಗಬೇಕು ಅಂತ ನಿಯಮನೇ ಇದೆ. ಹಾಗಾಗಿ ಅದನ್ನು ಒಂದು ಕೂಡ ನಾನು ಇಲಾಖೆಯವರು ಅಥವಾ RTOಗಳು ಕೂಡ ಅದನ್ನು ಗಮನ ಹರಿಸಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾರ್ಕಳದ ರಸ್ತೆಗಳು ಎಷ್ಟು ಹದಗೆಟ್ಟಿದೆ ಎಂಬುದು, ಈ ರಸ್ತೆಗಳ ಬಗ್ಗೆ ಜನ ಯಾವ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಎಂಬುದು. ನಾವಿವತ್ತು ಕೇವಲ ತೋರಿಸಿದ್ದು ಮುಖ್ಯ ರಸ್ತೆಗಳ ಸ್ಥಿತಿ ಯಾವ ರೀತಿ ಇದೆ ಎಂಬುದು. ಇದರ ಜೊತೆಗೆ ನಾವಿವಾಗ ಏನ್ ಹೇಳಿದ್ವಿ, ಅನಂತಶಯನ ರಸ್ತೆ ಆಗಿರ್ಬೋದು ಅಥವಾ ಏನು ವೆಂಕಟರಮಣದ ಬಳಿಯ SBI bank ಬಳಿಯ ಸಾಲ್ಮರದ ರಸ್ತೆ ಆಗಿರ್ಬೋದು, ಇನ್ನು ಏನು ಪೆರ್ವಾಜ ಶಾಲೆಗೆ ಹತ್ರ ಹೋಗುವಂತ ರಸ್ತೆಗಳು, ಕೋರ್ಟ್ ರಸ್ತೆ ಆಗಿರ್ಬೋದು. ಇವತ್ತು ನಾವು ತೋರಿಸಿದ್ದು ಕೇವಲ ಇಷ್ಟೇ ರಸ್ತೆಗಳನ್ನು. ಇದಲ್ಲದೆ ಪತ್ತೊಂಜಿಕಟ್ಟೆ ರಸ್ತೆ, ಕಲ್ಲೊಟ್ಟೆ ರಸ್ತೆ, ಇನ್ನು ಮಾರ್ಕೆಟ್ SVT ರಸ್ತೆ, ಹೀಗೆ ಕಾರ್ಕಳದ ನಗರ ಭಾಗದಲ್ಲಿರುವಂತಹ ಎಲ್ಲಾ ರಸ್ತೆಗಳ ಪರಿಸ್ಥಿತಿ ಕೂಡ ಇದೇ ರೀತಿ ಇದೆ. ಈ ಬಗ್ಗೆ ಜನರು ಹಿಡಿ ಶಾಪ ಹಾಕ್ತಿದ್ದಾರೆ. ಇನ್ನಾದ್ರೂ ಜನರ ಆಕ್ರೋಶ, ಆಗ್ರಹ, ಬೇಡಿಕೆಯನ್ನು ಕೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಸಮಸ್ಯೆಗೆ ಮುಕ್ತಿ ಕೊಡ್ತಾರಾ ಅನ್ನುವುದನ್ನು ನಾವು ಕಾದು ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಪೃಥ್ವಿಶ್ ಜೊತೆ Nalini S. Suvarna, news Karkala.